ಹೋಳಲಮ್ಮ ದೇವಿಯ ಜಾತ್ರಾ ಮಹೋತ್ಸವ ಮತ್ತು ರಥೋತ್ಸವ. ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಶ್ರೀಮಂತಗಡ ದೇವಿಹಾಳ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭರತ ಹುಣ್ಣಿಮೆ ದಿನ ಭಕ್ತಿ ಭಾವದಿಂದ ತೇಲಿದ ಗ್ರಾಮ. ರಥ ಎಳೆಯುವ ಮೂಲಕ ಪುನೀತರಾದ ಸಾವಿರಾರು ಭಕ್ತ ಸಾಗರ. ಜಾತ್ರೆಯ ನಿಮಿತ್ತ ದೇವಸ್ಥಾನದಲ್ಲಿ ಬೆಳಿಗ್ಗೆಯಿಂದಲೇ ವಿಶೇಷ ಪೂಜೆ, ಅಭಿಷೇಕ, ಧಾರ್ಮಿಕ ಕಾರ್ಯಕ್ರಮ. ದೇವಸ್ಥಾನವನ್ನು ಹೂಗಳಿಂದ, ವಿದ್ಯುತ್ ದೀಪಗಳಿಂದ ವಿಶೇಷವಾಗಿ ಅಲಂಕರಿಸಲಾಗಿತ್ತು. ಇನ್ನು ರಥೋತ್ಸವಕ್ಕೆ ಚಾಲನೆ ದೊರೆತಂತೆ ನೆರೆದಿದ್ದ ಸಾವಿರಾರು ಭಕ್ತರು ಹೋಳಲಮ್ಮ ದೇವಿಗೆ ಜಯಘೋಷ ಕೂಗುತ್ತಾ ರಥ ಎಳೆದಿದ್ದಾರೆ. ಕೇವಲ ಶ್ರೀಮಂತಗಡ ದೇವಿಹಾಳ ಅಷ್ಟೇ ಅಲ್ಲದೆ ಅಕ್ಕಪಕ್ಕದ ಗ್ರಾಮಗಳಿಂದಲೂ ಆಗಮಿಸಿದ ಅಪಾರ ಭಕ್ತಾದಿಗಳು ದೇವಿಯ ದರ್ಶನ ಪಡೆದು ಪುನೀತರಾದರು. ವರದಿ ಇಮಾನ್ ಸಾಬಾ ಸೊರಟೂರ, UK27 news Kannada, Shirahatti.